ಯಪ್ಪ.
ಬದುಕಲ್ಲಂತ ಸಾಯ್ತಿ ಯಾಕೆ?
ಹ್ಞೂ,
ಏನಾಗೈತಿ ನಿನಗೆ?
ನನ್ನ ಕೋಮಣಿ ಬಂದದ ಯಪ್ಪ, ಕೋಮಣಿ.
ಎದಕ್ ಬಂದದ
ಕೋಮಣಿ.
ಕಾಮಣಿ?
ಹ್ಮ್
ಯಾರಿಗೂ ಬರ್ಲಾರ್ದ ಬ್ಯಾನಿ ನಿನಗ ಬಂದದ. ಕಾಮಣಿ ಬಂದವ್ರೆಲ್ಲ ಸತ್ತು ಹೋಗ್ತಾರನ? ಏನಿನ ಔಷಧ ಹಾಕ್ತಾರ, ಬಳ್ಳಿ ಹಾಕ್ತಾರ. ಇಲ್ಲೇ ಮಗ್ಳೂರಾಗ ಬಳ್ಳಿ ಹಾಕೊಂಡು ಬರ್ ನೋಡಿ.
ಈ ನಿಮ್ಮೂನ ಬಳ್ಳಿ ಗಿಳಿ ಕಮ್ಮಿ ಕಾಮಣಿ ಅಲ್ಲಂತಿದು.
ಹಾ,
ಇದು ಭೂತ ಕಾಮಣಿ ಅಂತ. ಇದಕ್ಕೆ ಬದಿ ಕುಳಿದು ಕಷ್ಟ ಅಂತೋ ನಿಮ್ಮೂನ.
ಬದುಕುಳಿಯೋದು ಕಷ್ಟ ಅಂತ
ಇದಕ್ಕ ಚುಚ್ಚಾವ ಬೇಕಂತ.
ಚುಚ್ಚಮ್ಮ ಅವತ್ತ ಹೂ ಅನ್ಬೇಕಾಗಿತ್ತು. ಗಂಟಿ ಬಾರ್ಸನ್ ಬಾರ್ತೀನಿ ನೀನ ಯಾಕೆ ಹೆದರಕ್ ಹೋತಿ? ಎಲ್ಲಿ ಬಂದಾರ?
ಯಾರು?
ತಿಂಗಳಿಗೆ ನಾಲ್ಕು ದಿನ ಬರ್ತಾರ, ಲಾಡ್ಜಿಂಗ್ದಾಗ ಇದ್ದು ಹೋಗ್ಕರ್ತ ಪೇಷಂಟ್ ನೋಡಿ.
ಲಾಡ್ದಾಗಿರೋ ಅದೇ ಅಂತ ಡಾಕ್ಟ್ರು ಅಯ್ಯಪ್ಪ ಅವ.
ಕಾಮಣಿ ಸ್ಪೆಷಾಲಿಸ್ಟ್ ಖಬರ್ಗಡಿ ಡಾಕ್ಟರ್ ಅಂತ ಬರಾಕತ್ತಾರ.
ಕೊಬ್ಬರಿ ಗಿಡ ಮಾನ್ಗಡೆ.
ಖಬರ್ಗಡಿ ನಿಮ್ಮ ಅವನ್ ಖಬರ್ಗಡಿ.
ನನಗೆ ಯಾಕಂತ ನಿಮ್ಮ ಅವನ ಕಬ್ರಿಗಡಿ?
ಏ, ಅವನ ಹೆಸರ ಖಬರ್ಗಡಿ.
ಅವನ ಹೆಸರು ಕಬ್ರಿಗಡಿ.
ಯವ್ವ, ಆ ಡಾಕ್ಟರ್ ಹತ್ರ ನೀನು ಕರ್ಕೊಂಡು ಹೋಗ್ತೀನಿ. ನೀನಲ್ಲಿ ಹೋದ್ಕೊಳ್ಳೆ
ಹೋದ್ ಕುಳೆ.
ಕಿಸುಕನೆ ಕಿಸದು ಬಿಡುದು ಅಲ್ಲ.
ಏನ?
ಅವ್ನು ನೋಡಿದ ಕೂಡಲೇ ಕಣ್ಣುಡಿ, ನಾಲಿಗೆ ತೆಗಿಬೇಡ, ಬರೀ ಕಣ್ಣುಡಿ. ಮೈ ಮೈ ತಿಕ್ಕೋದು, ಚಳಿ ಚಳಿ ತಳ್ಳಿ ಈ ಚಳಿಯ ಗೆಳತಿಯ ಬಾರೆ ನೀ ಸನಿಹ.
ನಡುಗೋ ಮೈಯ ನೋಡಿದೆಯ, ರಸಿಕರ ಜೀವ ಜಗ್ಗಿದೆಯ.
ಚಳಿ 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 ತಾಳಲಿ ಚಳಿಯ,
ಓಹೋ.
ಏಕೆ ಹೀಗೆ ನಾಚುವೆ, ಏಕೋ ಎಲ್ಲೇ ಓಡುವೆ, ಮನಸ್ಸು ಮನಸ್ಸು ಬೆರೆತು ಈ ನಮನ ಮಾಡು. ಅವ ಏನಾರ ನಿನ್ನ ಬಲೆಯಾಗ ಬಿದ್ದ, ಡಾಕ್ಟರ್ ಮಾವು ನಾನು, ನೀನವನು ಮದುವೆಯಾಗು. ಯವ್ವ, ಬರೋರಿಗೆ ಹೋಗೋರಿಗೆ ನಾನು ಚುಚ್ಚೋದು.
ನೀನ ಚುಚ್ಚದ?
ನಾನು ಕಂಪೌಂಡ್ರಿಗೆ ಮಾಡ್ತೀನಿ ಬಾಲಿ.
ಹೌದೇನಪ್ಪ? ಆಯ್ತಪ್ಪ, ಆಯ್ತಪ್ಪ.
ಹೋಗೋಣ.
ಇನ್ನೆಲ್ಲ ಹಾಕೊಂಡೆ ಬೇಕಾ ಕೊಡ್ತೀವಿ ಒಂದು ಬೇಕಾ
ಈ ಕಡೆ ಬರಾಗತ್ತೆ ಅಲ್ಲ ಯಾರ?
ವಿಡಿಯೋ ಮಾಡು, ವಿಡಿಯೋ ಮಾಡು.
ಹದಿನಾರು ವರ್ಷ ಕಳೆದೋಗುವುದು ಎಜುಕೇಶನ್ ನನ್ನ ಬೆಳ್ಳಿನಲ್ಲಿ. ಐದು ವರ್ಷ.
ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ. ಎತ್ತೈದು ವರ್ಷ ಕಳೆದೋಗುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಮತ್ತೈದು ವರ್ಷ ಕೈ ಜಾರುವುದು ಫ್ಯಾಮಿಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನ.
I don't say nonsense.
Danger sixteen to twenty danger, twenty to thirty soldier, thirty to forty ಅಂತ ಫಾರ್ಟಿಗೆ ನೀ ಫಿಫ್ಟಿಗೆ
ಎಲ್ಲಿ ಕೈ ಹಾಕ್ಲಿ?
ಸರಿ ಹೇಳಪ್ಪ ನೀನು.
ಹಲೋ, ಏನಾಯ್ತು?
ಹೊಯ್ಕೋತೋತು.
ಏನು ಗಾಲಿ ಕಾರಡಿ ಮುಂದಿನ ಗಾಲಿ ಪಂಚರ್ ಆಗಿದೆಯಾ? ಹಾಗಾದ್ರೆ ಅಲ್ಲಿ ಸೆಲೂನ್ ಬಾಕ್ಸ್ ನಲ್ಲಿ ಮೂರು ಸಾವಿರ ರೂಪಾಯಿ ನೋಟ್ ಇಟ್ಟಿದ್ದೇನೆ, ತೆಗೆದುಕೊಳ್ಳೋ ರಾಸ್ಕಲ್.
ಯವ್ವ, ಮೋದಿಯವ್ರು ಮತ್ತೆ ಹೊಸ ನೋಟ್ ತೆಗೆದಾರ, ಮೂರ್ ಸಾವಿರ ರೂಪಾಯಿ ನೋಟ್ ಅಂತ.
ಯಪ್ಪ, ಎರಡ್ ಸಾವಿರದ ಬಂದ್ ಮಾಡ್ಯಾರ, ಇದು ಮೂರ್ ಸಾವಿರದ ಏನಪ್ಪ?
ಮತ್ತೆ ಏನಾಯ್ತು?
ಮೂರ್ ಸಾವಿರ ನೋಟ್ ಹೊಯ್ಕೋತೋತು.
ಮೂರ್ ಸಾವಿರ ನೋಟ ಯಾವ್ದಂತ ಗೊತ್ತಿಲ್ಲ ನಾವು ಹುಚ್ಚಪ್ಪ ಕೋತಂಬರಿ. ಮೂರು ಮೂಲಿ ಇರೋದೇ ಮೂರ್ ಸಾವಿರ ನೋಟ್, ಎರಡು ಮೂಲಿ ಇರೋದೇ ಎರಡು ಸಾವಿರ ನೋಟ್.
ನಾಲ್ಕು ಮೌಲಿ ಇರೋದು
ಚಿ ಚಿ ಕಾಯಿಲ. ಮತ್ತೇನಾಯ್ತು?
ಹೊಯ್ಕೋತೋತು.
ಏನು ನಿನ್ನ ಏಳು ಮಂದಿ ಹೆಂಡ್ರು ಗರ್ಭಿಣಿಯಾಗಿದ್ದಾರ? ಮತ್ತೆ ಈ ನಾನು ಬಂದವ್ರಿಗೆ ಮಾಡ್ಬೇಕಾ?
ಏ ಗರ್ಭಿಣಿದಾರ ಅಲ್ಲೇನ್ ಮಾಡ್ತಿ ಹೋಗಿ?
ಓ, ಆಪರೇಷನ್ ಮಾಡ್ಬೇಕಾ? ನೋ, I am sorry, ನಾನೀಗ ಬಹಳ ತುಂಬಾ ದೂರಾಗಿದ್ದೇನೆ. ನನಗೆ ಒಬ್ಬರಿಗೆ ಮಾಡೋಕ್ಕಾಗೋಲ್ಲ, ನಾನು ಏಳು ಮಂದಿಗೆ ಹೇಗೆ ಮಾಡಲಿ? ಒಂದು ಕೆಲಸ ಮಾಡಿ, ನಿಮ್ಮ ಮನೆ ಮುಂದೆ ಡಾಂಬರ್ ರೋಡ್ ಇದೆಯಲ್ಲ,
ಆಯ್ತಾಯ್ತು.
ಹಾ ಐತ್ರ ಅಲ್ಲಿ.
ಅದ್ರ ಮೇಲೆ ಎಲ್ಲರೂ ಹಂಗಾತ ಮಲಗಿಸಿ, ಅವ್ರ ಮೇಲೆ ಸಣ್ಣ ಬುಲ್ಡೋಸರ್ ಬಿಟ್ಬಿಡಿ, ತಾನೇ ಪಟ್ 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 ಅಂತ ಡೆಲಿವರಿ ಆಗ್ಬಿಡುತ್ತೆ.
ಹಾ ಯಾವ ಇವ ಉಳಸವಲ್ಲ, ಇವ ಕೊಲ್ಲವ ಇವ.
ಮತ್ತೇನಾಯ್ತು?
ಏಳು ಮಂದಿ ಹೆಂಡ್ರು ಹೊಯ್ಕೋತೋದ್ರು.
ಓ, ಇಡ್ಬೇಕಾ ಇಡ್ಬೇಕಾ? ಇಡೋ ಫೋನು.
ಎಡ
ಈ ಕಾ ನಾನೇ ಹೇಳ್ತೀನಿ ಗಪ್ಪ.
ಯಪ್ಪ ಸರಿ ಯಪ್ಪ.
ಏ
ಹಲೋ, ಇಟ್ಟ.
ಏನ್ರಿ ಇದು? ಕೈಲೇ ಬಂದು ಮಾಡಾಕ್ಬಿಟ್ರೆ ಚಪ್ಪಲ್ ತೋಡಿ ಇಡ್ತೀರಲ್ರಿ.
ನೀವು ಯೂಸ್ ಮಾಡೋದು ನೋಕಿಯಾ, ಸ್ಯಾಮ್ಸಂಗ್, ಆ್ಯಪು, ಇಪ್ಪು, ಆ್ಯಪು ಅಂತಂದು.
ಹಾಂ ಹಾಂ
ಇದು ಆ್ಯಪು ಇಲ್ಲ, ಪೀಪು ಇಲ್ಲ.
ಹಾಂ
ಇದು ಹ್ಮ್ ಟಾಟಾ ಆ್ಯಂಡ್ ಬಾಟಾ. ಇದು ಟಾಟಾದವರು ತಯಾರು ಮಾಡಿದ್ರು, ರಿಲೀಸ್ ಮಾಡೋದಕ್ಕೆ ಬರಲಿಲ್ಲ.
ಹಾಂ
ಅದಕ್ಕಾದ್ರೆ ಬಾಟಾದವ್ರು ಖರೀದಿ ಮಾಡಿದ್ರು.
ಹಾಂ.
ಬಾಟಾದವ್ರು ಮತ್ತೆ ಮ್ಯಾನುಫ್ಯಾಕ್ಚರ್ ಮಾಡಿ ಅದನ್ನ ಹಿಂಗೆ ಮಾಡಿ ಹಾಕಿ ಅದನ್ನ ಹಾಕಿ ಇದನ್ನ ಹಾಕಿ ಬಿಟ್ಬಿಟ್ರು. ಅದಕ್ಕಾಗಿ ಚಾಲೂ ಮಾಡ್ಬೇಕಾದ್ರೆ ಟಾಟಾ, ಬಂದ್ ಮಾಡ್ಬೇಕಾದ್ರೆ ನೋಡಿ ಎಷ್ಟು ಮಂದಿ ಈ ಫೋನ್ ಯೂಸ್ ಮಾಡ್ತಾರೆ. ಓ ಹೂವರಳ್ಯಾವ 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 ಹೂವರಳ್ಯಾವ.
ಏನಪ್ಪ? ಹ್ಞೂನಪ್ಪ, ಹೂ ಅರಳವ ಪಾತ್ರಗೀತಿನ ಬಂದು ಗೊತ್ತಿಲ್ಲ.
No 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 ಹೂ ಅರಳ್ಯಾವ.
Who are you?
ಹಾ,
ಹಾ, ಯಾರಿವಳು?
ಯಾರು ತುಂಬ?
ಹೂ ಆ ಇ.
ಇವ್ರ ನನ್ನ ಮಗಳು.
ಹಾ, Wow, so nice. ಇವರು ಸ್ವಂತ ನಿಮ್ಮ ಮಗಳೇ?
ಇಲ್ಲಪ್ಪ, ನನ್ನ ಹೆಂಡತಿ ನಾನು ಫಿಫ್ಟಿ ಫಿಫ್ಟಿ, ಅರ್ಧ ಅರ್ಧ.
ಓ, ಪಿಟಿ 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 ಪಿಟಿ.
ಪಿಟಿ ಪಿಟಿ ಅಲ್ವೋ ನೀನು ಅವನ ಅರ್ಧ ಅರ್ಧ.
ಓ, ಹರಿದು ಹರಿದು.
ನಾ ಗುದ್ದಾಡಿನಿ, ಆಕೆ ಹಡ್ದಾಳ.
ಹಿಂಗ ಅಂದಾಗ ನಾ ಈ ಹುಡುಗಿನ ಎಲ್ಲೋ ನೋಡಿದ್ದೀನಲ್ಲ.
ನೋಡಿರ್ಬೇಕು, ಬಗಲಾಗ ಬುಟ್ಟಿ ಹಿಡ್ಕೊಂಡು ಮಾವಿನ ಹಣ್ಣು ಮಾರಕ್ ಹೋಗ್ತಾಳೆ.
No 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 no, ನಾ ಮಾವಿನ ಹಣ್ಣು ತಿನ್ನೋದಿಲ್ಲ, ಇನ್ನೊಂದು ಮಳೆ ಆಗೋತನ. ಅದು ಏನಿದೆ ಅಂದ್ರೆ, ಆ ಇವರು ನಮ್ಮ ಫ್ರೆಂಡ್ ಆದ ಹಾ ಮಾಲಿನಿ ಡಾಕ್ಟರ್ ಹತ್ರ ಬಂದಿದ್ದಿಲ್ವೇ?
ಮಾನಗಡಿ ನೀ ಯಾವ ಮಾನಗಡಿ ಹತ್ರ ಹೋಗಿದ್ದಿ?
ಯಪ್ಪ, ಮನ್ ನನಗೆ ಎದ್ದಿತ್ತಲ್ಲಪ್ಪ, ಅದ ನಿಮ್ಮವನ್ ತಲ್ಲವು ಅದಕ್ ತೋರ್ಸ್ಕೊಳಕ್ ಹೋಗಿದೆ.
ಏನು ನಿಮ್ಮ ಅವನ? ಹಾ ಹಾ ಹಾ.
ನೋಡಿರ್ಬೇಕಪ್ಪ ಅಲ್ಲಿ ಅವರು.
ಓ
ಹೌದು ಹೌದು ಹೌದು. ಇವಳಿಗೆ ಎದ್ದಾಗ ನಮ್ಮದೇ ಕೊಟ್ಟಿತ್ತು
ಏನ
ಏನು?
ಔಷಧಿ.
ಹ್ಮ್
ಅದು ಏನಾಗಿತ್ತಂದ್ರೆ, ಇವಳು ಇಪ್ಪತ್ತೊಂಬತ್ತರ ನಂಬರ್ನಲ್ಲಿ ಕೂತಿದ್ಲು.
ಹ್ಮ್
ನಾನು ಇವಳು ಬಂದ ತಕ್ಷಣ ಸರಿಯಾಗಿ ಒಂದಕ್ಕೆ ಕಳಿಸ್ಬಿಟ್ಟೆ.
ನಾಚಿಕೆ ಬರಲ್ಲ ನಿನ್ನ ಜನ್ಮಕ್ಕೆ. ಎಲ್ಲರ ಸಂತಿಗೆ ಹೋಗಿ ಇದನ್ನು ಮಾಡಬೇಕು, ಅವ್ರ ಮುಂದೆ ಯಾಕೆ ಮಾಡಕ್ ಹೋಗಿದ್ದಿ?
ಅರ್ಜೆಂಟ್ ಬಂದಿತ್ತಲ್ಲ, ಅದಕ್ಕ ಅವನ ಮುಂದ ಕುಂತಿದ್ದೆ.
ನೋ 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 ನೋ, ಒಂದಕ್ಕೆ ಒಂದಕ್ಕೆ ಇಪ್ಪತ್ತೊಂಬತ್ತಿತ್ತಲ್ಲ, ಒಂದಕ್ಕೆ ಕಳಿಸಿದೆ.
ಯಪ್ಪ, ಇಪ್ಪತ್ತು ಪಾಳೇಕಪ್ಪ.
ಯಪ್ಪ, ಪಾಳ್ಯಾಕ ಅದನ್ನ ಯಪ್ಪ, ಇದಂದ್ರೆ ಬ್ಯಾರೆ ಆಗ್ತದ ನಮ್ಮ ಕಡೆ.
ಹಾ
ಇದನ್ನ ಹಿಂಗ್ ಮಾಡು, ಇದನ್ನ ಹಿಂಗ್ ಮಾಡು.
ವಾ, ಹಿಂಗಂದ್ರೆ ಏನಾಗ್ತದೆ?
ಒಂದಾಕ
ನೋ ನೋ ನೋ, ಅವಾರ.
ಚೈನ್
ಹ್ಮ್ ಏನಿದು? ಇವಳು ಕೆನ್ನೆ ಮಾತ್ರ ಕೆಂಪಾಗಿದೆ, ಕಣ್ಣು ಯಾಕೆ ಹಳದಿ ಆಗಿದೆ?
ಅದು
ಯಪ್ಪ, ನನಗ್ ಕಾಮನೆ ಆಗದ್ದು ಅವ್ರಿಗೆ
ಬಹಳ ಮಾಡಿ ಇವಳಿಗೆ ಕಾಮಣಿ ಆಗಿರ್ಬೇಕು.
ಯಪ್ಪ ನೋಡ,
ಅವ್ರಿಗೆ ಹೆಂಗ್ ಗೊತ್ತಾಗಿರ್ಬೇಕಪ್ಪ?
ಗೊತ್ತಾಗ್ತದ.
ಯಾರು ಕೇಳಪ್ಪ?
ಯಪ್ಪ, ಆಕೆ ಕಾಮಣ ಆಗಿದ್ದು ನಿಮಗ್ ಗೊತ್ತಾಗ್ಬೇಕ್ರಿ, ನೀವ್ ಯಾರು?
ಹಾ, you know, I am comedy specialist doctor Kabaragedi.
ಯಪ್ಪ, ಹುಡುಕು ಬಳ್ಳಿ ಕಾಲಿಗೆ ತೊಡಕಾತಂಗ. ನಾವು ಯಾರು ಹುಡುಕ್ಯಾಡಕ್ ಹೊಂಟಿ ಅವ್ರು ಇಲ್ಲೇ ಸಿಕ್ಕಾರೋ ನಿನ್ನವನ ಖಬರ್ಗೇಡಿ.
ಹೌದಪ್ಪ. ನಾನ್ಯಾಕೋ ನಿಮ್ಮ ನೀ ಕಬ್ರಿಗಾಡಿ, ನೀನು ನಿಮ್ಮವ್ರ ಕಬ್ರಿಗೆ.
ನೀನು ಖಬರ್ಗೇಡಿ. ಏ ಏ ಖಬರ್ಗೇಡಿ ಸುಮ್ಮನಿದ್ರು.
ಏಯ್ ಏ you hopeless fellow, you ಉಪ್ಪಿಟ್ಟಿಲ್ರವ. Who is ಖಬರ್ಗೇಡಿ? I am ಖಬರ್ಗೇಡಿ.
ಹ್ಞೂನ್ರಿ, ನೀವ ಖಬರ್ಗೇಡ ಅಂತ ಹೇಳಕತ್ತೀನ್ರಿ ಖಬರ್ಗೇಡಿಗೆ.
ನಾನು ಹಾಕತ್ತೀನಿ, ನೀವ ಕಬರ್ಗಡಿ ಅಂತ ಇವ್ರಿಗೆ ಹೇಳಕತ್ತೀನಿ.
ಓ ಥೋ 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 you knockout Kingfisher beers. What is I am ಖಬರ್ಗೇಡಿ here? ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ.
ಇಸ್ಪೇಟ ರಮಿ ಆಡ್ತೀರ, ಪರೇಲ ಆಡ್ತೀರಿ?
ಹಾ, no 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 respect respect no no respect respect.
ಅಂದರ್ ಬಾರ. ಓ ಮರ್ಯಾದೆ, ರೆಸ್ಪೆಕ್ಟ್.
ಹಾ ಹಾ, ನಿಮಗೂ ಮೂಲವಾದಿ.
ಯಪ್ಪ ಬಾಯಿ ಐತೆ ಬಚ್ಚಲೈತೆ ನೋ ಕೇಳಪ್ಪ ಅವನು.
ನಮ್ಗೆ ಯಾಕೆ ಮೂಲವಾದಿ ಆಕೈತ್ರಿ?
ನೀವೇಂದ್ರಲ್ಲಿ ರೆಸ್ಪೆಕ್ಟ್, ಕನ್ನಡದಲ್ಲಿ ಮೂಲವಾದಿ.
ಓ ಮೂಲವಾದಿ ಅಲ್ಲಪ್ಪ, ಅದು ಮರ್ಯಾದೆ.
ಯಾರೇ ಮಾಡ್ಯಾರ ಪಕ್ಕು?
ಹಾ, that's only ಮೂಲವಾದಿ.
ಯಾರೇ ಮಾಡ್ಯಾರ?
ಹ್ಞೂ ಹ್ಞೂ
ಯಾರೇ ಮಾಡ್ಯಾರ ಕೇಳೋನಿಗೆ?
ಹಾ, ಅಂದಂಗೆ ಇವಳಿಗೆ ಏನು ಮಾಡಬೇಕಾಗಿದೆ?
ಏನಿಲ್ರಿಪ್ಪ, ಕಾಮನಾಗತ್ತ ಸ್ವಲ್ಪ ನೋಡಿ ಹೇಳ್ರಿ.
ಓಹೋ, no no, I am sorry, ನಮ್ಗೆ ಇಲ್ಲಿ ನೋಡೋಕ್ಕಾಗೋದಿಲ್ಲ.
ಹಾಂ,
ನೀವು ಎಷ್ಟೊತ್ತಿದ್ರು ಅರ್ಜೆಂಟಾಗಿ ನಮ್ಮ ಅಪ್ಪ ಸತ್ತರಿಗೆ ಬರಬೇಕು.
ಆಫೀಸ್ ಹತ್ರ ಅವಾಗ ತೋರಿಸ್ಬೇಕೆ?
ಯಪ್ಪ
ಅಪ್ಪ ಸತ್ತರೆ?
ಹಾಂ,
ಅವ್ರಪ್ಪ ಸತ್ತನಂತ.
ಒಂದು ಕೆಲಸ ಮಾಡವಿ, ನೀನು ಸ್ವಲ್ಪ ಲಿಂಕ್ ಹಚ್ಚಿ ಕೊಡವಿ.
ಅದ ಅವ್ರಪ್ಪ ಸತ್ತದ, ಅವ್ರವು ಸಿಂಗಲ್ ಅದಾವ, ನಿನಗೆ ಅನುಕೂಲ ಆಗತ್ತ.
ನಿನಗೆ ಅವಿಲ್ಲ, ನಾನು ಒಬ್ಬನೇ ಅದೀನಿ, ಅವ್ರ ಹೋಗ ನನಗ.
ಏ
ನಿಮ್ಮವ್ವ ಸಿಂಗಲ್ ಎಲ್ಲ
ಹಾ, ಇಲ್ಲ ಡಬಲ್. ಏ ನಾವು ಅಪ್ಪ ಇದೆ here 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 no here. ಅಪ್ಪ ಸತ್ರೆ ಅಪ್ಪ ಸತ್ರೆ ಚುಚ್ಚುದು ತೆಗೆದು ಚುಚ್ಚುದು ತೆಗೆದು.
ಓಹೋ,
ಆಸ್ಪತ್ರೆ.
ಹಾ, ಅಲ್ಲಿಗೆ ಕರೆದುಕೊಂಡು ಬಂದ್ರೆ ಸಾಕು, ಅಲ್ಲಿ ನಾನು ಹೊಲಿಗೆ ಮಾಡ್ತೀನಿ.
ಆಸ್ಪತ್ರೆ ಏನ್ ಮಾಡ್ತಿ?
ಹರಿದು ಇಲ್ಲಿ ಮಾಡ್ತೀನಿ, ಹರಿದು ಅಲ್ಲಿ ಮಾಡ್ತೀನಿ.
ಮುಂದೆ ಹೊಲಿಗೆ ಯಾವಾಗ ಹಾಕವ್ನಿ?
ನೋ ಮ್ಯಾನ್, ಹರಿದು ಇಲ್ಲಿ ಮಾಡೋದು, ಇನ್ನು ಹರಿದು ಅಲ್ಲಿ ಮಾಡೋದು.
ಓಹೋ, ಅರ್ಧ ಇಲ್ಲಿ ಅರ್ಧ ಅಲ್ಲಿ.
Yes, you are beautiful beautiful.
ಗಡಿ ಗಡಿ
ಹಾಗೆ ಕರ್ಕೊಂಬಂದ್ಬಿಡಿ, ಅಲ್ಲೇ ಮಾಡ್ತೀನಿ.
ಇಲ್ಲ ಒಂದ್ ಸ್ವಲ್ಪ ನೋಡ್ರಲ್ಲ.
ಇಲ್ಲೇ ನೋಡ್ಬೇಕು, ಇಲ್ಲೇ ನೋಡ್ಬೇಕಂತಂದ್ರೆ ಹಾಗಾದ್ರೆ ಆ ನೀನು ಮುಂದೆ ಬಾ. ನಿನ್ನ ಕಣ್ಣಿನಲ್ಲಿ ನಿನ್ನ ಕಣ್ಣನ್ನು ಸ್ವಲ್ಪ ಹಗಲು ಮಾಡು.
ಹಗಲ ರಾತ್ರಿ.
ಹಗಲ ಹಗಲ.
ಓ ಹಗಲ ಹಗಲ.
ಹ್ಮ್ ಆಕೆ ತೇರಿ ಬಾಹೋ ಮೇ ಹರ್ ಶಾಮ್ ಲಗೆ ಸಿಂಧೂರಿ, ಆಕೆ ತೇರಿ ಬಾಹೋ ಮೇ ಹರ್ ಶಾಮ್ ಲಗೆ ಸಿಂಧೂರಿ, ಮೇರೆ ಮನ್ ಕೋ
महकाए मेरे मन को, महकाए तेरे मन की कस्तूरी, आंखें तेरी बाहों में हर शाम लगे।
ಏನ್ ಮಾಡಕತ್ತೀರಿ
ಬಂದ ಬಂದವ ಬಂದಿಲ್ಲವ,
ನೋಡಂತ ಅದೇನು ಇಲ್ಲೇ ಕೊಡ್ಬಾ.
ಜಾಗ ಫರಕ್ ಆಗಿತ್ತು, ಸಾರಿ. ಹ್ಞೂ, ಅದು ಏನಾಗಿದೆ ಅಂತಂದ್ರೆ ಅವಳಿಗೆ ಸಿಕ್ಕಾಪಟ್ಟೆ ಕಾಮಣಿ ಆಗಿಲ್ಲ, ಅವಳಿಗೆ ಈಗ ಧಾಮಿನಿ ಆಗಿದೆ.
ಹ್ಮ್ ಕಾಮಣಿ ಕಾಮಣಿಗಿಂತ ದೊಡ್ಡ ರೋಗ ಏನ್ರಿ?
ಹೌದು, ಅದಕ್ಕಿಂತ ದೊಡ್ಡದಂದ್ರೆ ದೊಡ್ಡ ರೋಗ.
ಏನು ಕಡಿಮೆ ಆಗಿ ಬರ್ತದೆ ಇದು?
ಇದು ಕಡಿಮೆಯಾಗಿ ಬರೋದಲ್ಲ, ಹೆಚ್ಚಾಗಿ ಬರೋದು.
ಹ್ಮ್ ಏನು ಹೆಚ್ಚಾಗಿ ಬರ್ತದ?
ಮೈಯನ್ ತಿಂಡಿ
ಅದಕ್ಕೆ ಏನಾರ ಮಾಡಿ ಕಡಿಮೆ ಮಾಡ್ರಿಪ್ಪ.
ಅದು ನನ್ನ ಕಡೆಯಿಂದ ಸಾಧ್ಯ ಇಲ್ಲ. ಇವಳು ಎಷ್ಟೊತ್ತಿದ್ರು ಇವಳ ಗೆಂಡನೇ ಬರಬೇಕು.
ಗೆಂಡ ಗೆಂಡ
ಗೆಂಡ ಗೆಂಡ ಗೆಂಡ
ಗಂಡ
ಹೋ ಗಂಡ
ಅದು ಬರ್ಬೇಕು.
ಹಾ ಇನ್ನ ಆಕಿ ಮದುವೆನೇ ಆಗಿಲ್ಲ.
ವಾಟ್, ಇವಳದಿನ್ನೂ ಮ್ಯಾರೇಜ್ ಆಗಿಲ್ಲ?
ಇಲ್ಲ, ಸಾಂಗ್ಲಿ ಆಗ್ಯದ. ಅವನ್ ಎಲ್ಲಿ ಅವ ಅಲ್ಲಿ ಬಾಯ ಕಿಶುಬಾಯ್ ನನ್ನ ಮಗನ ಮಿರಾಜ್. ಓಹೋ ಮ್ಯಾರೇಜ್.
ಹಾ, that one college marriage
ಏ ಇನ್ನ ಆಗಿಲ್ಲಪ್ಪ.
ಇನ್ನೂ ಆಗಿಲ್ಲ. ಇಂಥ ಸುಂದರವಾದ ಹೆಣ್ಣಿಗೆ ಒಂದು ಗಂಡು ಸಿಕ್ಕಿಲ್ವೇ? So nice. ಹಾಗಾದ್ರೆ ಇವಳ ಮದುವೆ ಮಾಡಿ ನಮ್ಮ ಅಪ್ಪ ಸತ್ರೆ ಕರ್ಕೊಂಡ್ ಬಂದ್ಬಿಡಿ, ನಾನು ಇವಳು ಟ್ರೀಟ್ಮೆಂಟ್ ಮಾಡ್ತೇನೆ, ಆಯ್ತಾ? Can I go now?
ಯಪ್ಪ ಯಪ್ಪ, ಅವ್ರ ಮದ್ವೆ ಆಗ್ಯದ ಅಂತ ಹೇಳ.
ಯಪ್ಪ ಏನು ಕೇಳ್ಬೇಕು ಇನ್ನು ಕನ್ನಡನೇ ತಿಳಿಯಲ್ಲ ಇದಕ್ಕ.
ನಿನ್ ಮದುವೆ ಆಗೈತಂತ.
ಯಪ್ಪ ನಿಮ್ಮದು ಏ ಆಗ್ಯದ?
ಹಾ, ನಾನು ಯಾಕೆ ಉರುಳು ಹಾಕೊಳ್ಳಿ? No, I am not interested in ಉರುಳು.
ಹ್ಞೂ ಅಣ್ಣ ಊರಲ್ಲೂ ನಿನಗ ಮ್ಯಾರೇಜ್ ಆಗ್ಯದ?
ಹಾ, no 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 I am still ಬತ್ಸಲ್ ಮನಿ ಇವನು.
ಅಪ್ಪ, ಬಚ್ಚಲ ಮನೆದಾಗ ಸ್ಟೀಲ್ ಇರ್ಬೇಕಾದ್ರ ಇಲ್ಲ ಬೆಡ್ರೂಮ್ ಏನು ಬಂಗಾರದಿರ್ಬೇಕೇನಪ್ಪ?
ಬಚ್ಚಲ್ ಮನಿ ಎದರ್ದು?
ಸ್ಟೀಲ್
ಇನ್ನು ನಲ್ಲಿ ಎದರ್ದದ ಯಾರಿಗೊತ್ತ?
No, I am still ಬತ್ಸಲ್ ಮನಿ ಇವನು.
ಹಾಂ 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 Marriage marriage ಅಲ್ಲದು marriage marriage.
No marriage, no marriage. That was I am saying marriage, marriage. I am still ಬತ್ಸಲ್ ಮನಿ, ಬತ್ಸಲ್ ಮನಿ.
ಸ್ಟೀಲ್ ಬಚ್ಚಲ್ ಬ್ಯಾಚುಲರ್ ಇರ್ಬೇಕು ನೋಡಪ್ಪ ಅದು.
ಹಾ, that's only. I am ಬತ್ಸಲ್ ಮನಿ.
ಏ ಪಾ ಓ ಯಾರು ಇಲ್ಲ ಬಚ್ಚಲ್ ಮನಿ.
ಹಾ, ನೋ ಮ್ಯಾರೇಜ್, ಬತ್ಸಲ್ ಮನಿ.
ನೋ ಮ್ಯಾರೇಜ್ ಅಂದ್ರೆ ಇನ್ನು ಮದುವೆ ಆಗಿಲ್ಲ ನಿಮ್ಮದು.
No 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 no, ಆಗಿಲ್ಲ ಆಗಿಲ್ಲ ಆಗಿಲ್ಲ.
ಹಾ ಬಂತು ಬಂತು ಕನ್ನಡ ಕನ್ನಡ.
ಏನು ಬರ್ತೆ ಬರ್ತೆ, ನಿಮ್ಮಂತವ್ರು ಕೂಡ ಕೇಳಿದ್ರೆ ಬರ್ತೆ ಬರ್ತೆ.
ಹ್ಮ್ ಅದು
ಅಲ್ಲ, ನೀವು ನನ್ನ ಮದುವೆ ಮಾಡ್ಕೊರಿ.
ನಿಮ್ಮನ್ನೇ no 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 ಇಷ್ಟು ಅರ್ಜೆಂಟಾಗಿ ಮದುವೆ ಆಗ್ಬೇಕಂದ್ರೆ ಆಗೋದಿಲ್ಲ.
ಯಾಕೆ?
ಯಾಕಂದ್ರೆ ಈಗಾಗಲೇ ನಮ್ಮ ಮಾವ ಸೋಂಗ್ಲ್ಯಾಂಡ ತನ್ನ ಮಗಳು ನನಗೆ ಕೊಟ್ಟು ಮದುವೆ ಮಾಡ್ಬೇಕಂತ ಡೆಲ್ಲಿಯಿಂದ ಬಂಡಿಯಲ್ಲಿ ಬರ್ತಾ ಇದ್ದಾನೆ.
ಎದರಾಗ ಬರ್ತಾನೆ?
ಡೆಲ್ಲಿಯಿಂದ ಬಂಡಿಯಲ್ಲಿ ಬರ್ತಾ ಇದ್ದಾನೆ.
ಅಲ್ಲಿಂದ ಯಾವಾಗ ಬಂದು ಮುಟ್ಟಬೇಕು, ಯಾವಾಗ ಬರ್ಬೇಕು ಅವರು?
ಅದಕ್ಕಾಗಿ ನಿಮಗೆ ನಾವು ಅವಳು ಕೊಟ್ಟು ಮದುವೆ ಮಾಡ್ಬೇಕಂದ್ರೆ ಆನ್ the spot, ಇಲ್ಲೇ ಆನ್ the spot ಆಗ್ಬಿಡ್ಬೇಕು.
ಇಲ್ಲಿ ಬಾರ್ಸವ್ರಿಲ್ಲ, ಓದೋರಿಲ್ಲ, ಮಂದಿಲ್ಲ, ಮಕ್ಕಳಿಲ್ಲ.
ಹೌದು, ಯಾರಿಗೆ ಬೇಕು?
ಹಾಂ ಹಾಂ ಹಾಂ
ನಮಗಷ್ಟೇ ಸಾಕು. ನಾವು ನೀವು ಮೂರು ಮಂದಿ ಸೇರಿ ಮದುವೆ ಮಾಡಿಕೊಂಡು ಬಿಡೋಣ.
ಹೆಂಗೆ ಮಾಡೋಣವ?
ಹೂನಪ್ಪ, ಹ್ಞೂ
ಹ್ಞೂನ ಹಾಗೆ ಬಿಡ್ಲಿಲ್ಲ ಮತ್ತೆ ಯಾಕೆ?
ಓಕೆ ಓಕೆ ಓಕೆ.
ಹಾಂ
ಹಾಗಾದ್ರೆ ನಮ್ದು ನಿಮ್ದು ಮದುವೆ ಆಗ್ಬೇಕಾದ್ರೆ ಹೊಟ್ಟೆ ಬೋಟಲ್ ನೆಟ್ಟಲ್ಲಿ ಬೋಟೆ ಟೈಟ್ ಬಂದಿಲ್ಲ. ಹಾಗಾದ್ರೆ ಒಂದು ಮಾತು ಕೇಳ್ತೇನೆ, ನೀವು ನಿಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡಬೇಕಾದ್ರೆ ನನಗೇನೇನು ಕೊಡ್ತೀರಾ?
ಹಾಂ ಏನ್ ಬೇಕು ಹೇಳಪ್ಪ.
ನಾವು ನನಗೆ ನಿಮ್ದು ಏನೇನೂ ಬೇಕಾಗಿಲ್ಲ. ನಿಮ್ಮ ಸುಂದರವಾದ ಮಗಳನ್ನ ನಮ್ಮ ಕೊಟ್ಟು ಮದುವೆ ಮಾಡಿಬಿಟ್ರೆ ಸಾಕು. ಯಾಕಂದ್ರೆ ಈಗಾಗಲೇ ನಮ್ಮ ಸೋಗ್ಲಾಡೆ ಮಾವ ನಮಗೆ ಏನೇನೋ ಕೊಡ್ತೀನಿ ಅಂತ ಆಸೆ ಹಚ್ಚಿದ್ದಾನೆ.
ಹಾಂ ಹಾಂ
ನಮಗೆ ಆ ಹುಡುಗಿ ಮೇಲೆ ಮ್ಯಾರೇಜ್ ಮಾಡೋಕೆ ಮನಸ್ಸಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕಾಗಿ ಈ ಮಗಳನ್ನ ಮದುವೆ ಆಗ್ತೀವಿ. You can go now, open and close.
ಯಪ್ಪ, ಓಪನ್ ಬಂದದ, ಕ್ಲೋಸ್ ಏನೇ ಬಂದಿಲ್ಲ ಅದು. ಎದ್ರಾಗ ಇವತ್ತು ರವಿವಾರ.
No, what open close open open.
ಓ ಅವ ಒಪ್ಪಿಗೆ ಇದೆಯಾ?
ಒಪ್ಪಿಗೆ ಇದೆಯಾ?
Yes, ನಿಮ್ದು ಒಪ್ಪಿಗಿದೆ.
ತಥಾಸ್ತು.
Yes, that is that about and tight.
ಚಂದುಳ್ಳ ಚಲುವಿ ನಿನ್ನ ಅಂದಾಳದ ಮ್ಯಾಲಿನ ಬ್ರಹ್ಮ ಕಳಶಾನ ಸುರದ ನಂಬೈನಿ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಹತ್ಯಾವ ಬಿಕ್ಕ ಹೋಗಬ್ಯಾಡ ನಕ್ಕ ಹೆಂಗಾರ ಬಾವಮ್ಮಿ ಬದಲಿಸಿದಿಕ್ಕ ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಚ್ಚಾಗುವಂಗ ಮನಸ್ಸ ಏನೇನ ಕಟ್ಟಿಕೊಂಡ ಕುಂತಿದ್ದ ದೊಡ್ಡ ದೊಡ್ಡ ಕನಸ ದೊಡ್ಡ ದೊಡ್ಡ.
ನೀ ದೊಡ್ಡ ದೊಡ್ಡ ನೋಡ್ತೇನೆ ಅದು ಗೊತ್ತೈತಪ್ಪ ನಮಗ.
ಪೈಲ್ವಾನ್ ಪಾಪ ಕ್ಯಾಪ್ ಹಾಕೊಂಡು.
ಹಂಗ ಬೇಡ.
ಸಲಾಮ್ ಅಲೈಕುಮ್ ರೆಹಮತುಲ್ಲಾ ಖಾನ್.
ಏ ವಯಸ್ಸ ನಾಯಿ ಬೋಲ್ನಿಕ ಈಗ ನಾ ಯಾರಂತ ತಿಳಿದಿ? ಡಾಕ್ಟರ್ ಖಬರ್ಗಡಿ ಮಾವ.
ಈಗ ನಮ್ಮಪ್ಪ ಕುಸ್ತಿ ಹೋಗಲ್ಲ, ನಾ ಹೋಗುದಿಲ್ಲ ಕುಸ್ತಿ.
ಕುಸ್ತಿ.
ನಾ ಚುಚ್ಚೋನಿಗೆ ಕೊಡುವಂತೇಳಿ ಹಾರಾಡ್ತಿದ್ದಲ್ಲ, ನನಕ ಮೊದಲೇ ಹಾಕಿ.
ಮದುವೆ ಮಾಡ್ಕೊಂಡ್ಬಿಟ್ಟು
ಯಾವ ಕುಸ್ತಿ ಯಾವ
ಅವನ ಕಬ್ರಗೇರಿ ಡಾಕ್ಟರ್ ಹುಡುಗ.
ಗಂಡ ಕಾಲ್ ಮರ್ಲೆ ಹೊಡಿತೀನಿ.
ಹಾ, ನನ್ನ ಗಂಡ.
ಯಾವ
ಏಯ್,
ಖಬರ್ಗೇಡಿ ಅವನಿನ್ನ ಅವನು ಖಬರ್ಗೇಡಿ
ಹೆಸರ ಕರಬಿಟ್ಟು ಖಬರ್ಗೇಡಿ.
ಖಬರ್ಗೇಡು ಅವನಿನ್ನ ಅವನು ಖಬರ್ಗೇಡಿ.
ಏ ನಿಮ್ಮವನು ಮಾನಿಗೇಡಿ. ನೀವೆಂತ ಇಂಥ ಸಿಟ್ಟಿದ್ದ ಗಂಡದೇರನ್ನ ಎಷ್ಟು ಮಂದಿ ನೋಡಿಲ್ಲ ನಾನು.
ನನ್ನ ಗಂಡ ಬಾಳ್ ಸಿಟ್ನವ,
ಏನು ಸುದ್ದಿ, ಸ್ವಲ್ಪ ಭೇಟಿ ಮಾಡಿಸ್ರಿ, ಮಾತಾಡ್ತೀನಿ.
ಹಂಗೆಲ್ಲ ಮಾತಾಡಂಗಿಲ್ಲ.
ಯಾಕ್ರಿ
ನನ್ನ ಗಂಡ ಬಾಳ್ ಸಿಟ್ನವ ಅಂತ ಹೇಳಿಲ್ಲ,
ಇಂಥ ಸಿಟ್ಟಿದ್ದ ಗಂಡದೇರು ಭಾಳ ಮಂದಿ ಭೇಟಿಯಾಗ ಏನಾದ್ರ ಅಷ್ಟ ಬೇಸರ ಆಗೈತೆ ನನಗೆ.
ಎರಡ ಮಾತಾಡ್ಬೇಕ?
ಆತ ಏನು ಅನಿವಾರ್ಯ ರೊಕ್ಕ ಐತಂತ ಮಾತಾಡ.
ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾಡಲ್ಲಿ ಹೇಳಿ ಮುದುಕಿಯರೇ? ಯಾರೆ ನೀನು ರೋಜಾ ಹೂವೆ, ಯಾರೆ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿದ್ದಂತೆ, ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿದ್ದಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿದ್ದಂತೆ. ಹೇ, ಹೇ, ಹೇ.
ಅವನು ಬನಶಂಕರ ಜಾತ್ರೆ ಹುಚ್ಚಾಗ್ಯ ನೀವು ನಾವು.
ರವಿಚಂದ್ರನ ಬಾಜುವಿನ ಮುಂದೆ
ಏ ಅದು ಅದು ಕೂದಲ ಬಿದ್ದು ಗಿದ್ದಿತ್ತು ಮಾರಾಯ, ನನಗೆ ಅದು ಚಿಂತೆ ಎಲ್ಲಾರ್ದು ಚಿಂತೆ. ಯಾರೇ ಹುಚ್ಚ? ಏ ಅಪ್ಪ, ಎಟ್ಟಂತ ಮೀಡ್ತಿದ್ದೆ ಚಮಚದಾಗ.
ಸಾಕಲು ತಲ ಬರುದಿಲ್ಲ.
ಕರೇ ಹೇಳ್ರಿ, ಇವನೇ ಡಾಕ್ಟ್ರ?
ಇವನೇ ಡಾಕ್ಟ್ರ. ತಿಂಗಳದಾಗ ನಾಲ್ಕು ಸಲ ಈ ಊರಿಗೆ ಬಂದು ಲಾಡ್ದಾಗ ಇದ್ದು ಹೋಗ್ಕನ ಮರ.
ಹ್ಞೂ, ಅದು ಬಾಯಿ ಬಾಯಿಗೆ ಏನ್ ಲೇಪ ಹಳದಿ ಹಳದಿ ಎಲ್ಲಿಟ್ಟಿದ್ದಿ ಬಾಯಿ ಅದನ್ನ?
ಹ್ಮ್
ಹಾ ಗೊತ್ತಾಗಿದ್ರಿ, ಇದಕ್ಕೆ ಹೋಗ್ಬೇಕಂತ ಹೋಗ್ಯಾನ, ಎಲ್ಲಿ ಏನ್ ಇಡ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಸೀದಾ ಬಾಯಿ ಮೇಲೆ ಏನು ಯಪ್ಪ ತಂದೆ
He is warning me, he is warning me.
ಏನಂತಾನ?
ಏ ಕನ್ನಡ ಬರಲ್ಲ ಹೋಗಿಗ.
ಕನ್ನಡ ಬರ್ಲೆ.
ಅರೆ ಇಂಗ್ಲೀಷ್
ಯಾವ ಊರ್ರಿ ನಿಮ್ಮದು? ಏಯ್ ಊರ್ ಕೇಳಿದೆ ನಗು ಅಂತ ಯಾರು ಹೇಳಿದ್ರು?
ಊರೇ ಹಂಗೈತದು. ಇಲ್ದಾಪುರ್.
ಇಲ್ಲ
ಇದೆಲ್ಲ ಐತ್ರಿ ಇಲ್ದಾಪುರ?
ಗೊತ್ತಿಲ್ಲ ನಿನಗೆ.
ಇಲ್ರಿ, ನನಗ್ ಗೊತ್ತಿದ್ರಿ ನಿಂಬಲ್ಲಿ ಯಾಕೆ ಬರ್ತಿದ್ದೆ?
ಕೋಲಾರ ನಡುವ ಈ ಯು ಕೆ ಪಿ ನಡುವೆ ಏನೈತಿ?
ಏನಿಲ್ಲ.
ಅದೇ ಇಲ್ದಾಪುರ.
ಅಯ್ಯೋ, ನಾವು ಏನೂ ಇಲ್ಲಾರ್ದಕ್ಕಿಂತ ಪುರ ಅಂತಾನ ನಿಮ್ಮನ್ನ ಹಿರಿದವಳ ತಂದು.
ಏ, what is this? ಹಿರದವಳ.
ನಾವು ನಾ ತಿಳಿಸಿ ಹೇಳ್ಬೇಕು ನೋಡಿ. ಹಿರ್ದವಳ ಹಿರ್ದವಳು ಗೊತ್ತಿಲ್ಲ.
ನಾವು
ಒಂದು ಕೆಲಸ ಮಾಡು, ನಾ ಹೇಳ್ತೀನಿ ಕೇಳು.
ನೀನ ಹೇಳ್ಬೇಕು ಈಗ.
ನಿಮ್ಮವ್ವ mother Mother mother
what? ಹಾ
ಮದರ್ ಹೊಟ್ಲಿ ಆಗಿ
ಹಾ ಬೆಸ್ಟ್.
ಒಂಬತ್ತು ತಿಂಗಳಾಗಿ
What?
ಮತ್ತು ಅಲ್ಲ,
ಒಂಬತ್ತು ತಿಂಗಳಿಂದ?
nine nine months
ಹಾ, ಹೊಟ್ಲಾಗಿಂದ ಒಂಬತ್ತು ತಿಂಗಳು ಆಗತ್ತಾರ್ರಿ ಅವ್ರು.
nine months nine days
Wow, so nice miracle.
ಏನಾರ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ
What? ಹಾ, S S S S home.
ನಿಮ್ಮವ್ಗ ಮಲ್ಗಸಿಂಗ್ ನರ್ಸ್ ಬಾಯಿ ಹಿರಿದ ಜಗ್ಗಿಂಗ್, ಅದಕ್ಕೆ ಹಿರಿದವಳು ಅಂತಾರ ನಿನ್ನವನ.
Oh, ಹಿರಿದವಳು means delivery girl. Wow, so nice delivery girl.
ಏ, ಯಾರ ನೀನ್ ನಾವು
You told him the delivery girl.
ಅಂದ್ರೆ ನೀವು ಏನ ಹೇಳಿದ್ರೆ ತಿಳಿಸಿ ಹೇಳೋರ ನೀವು.
Mama, where is my flute?
ಏ, ನಿಮ್ಮವನು ಮಂಗ್ಯಾನ ಮಗನ.